Hi everyone, welcome to Manvitha vlogs. ನಾವಿವತ್ತು ಕಡಲೆ ಸೊಪ್ಪಿಂದ ಉಪ್ಸಾರು ಮತ್ತು ಪಲ್ಯ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಾನು ಮೊದಲೇ ಫೋಟೋದಲ್ಲಿ ಹಾಕಿದ್ದೆ ಅಲ್ವಾ, ಅದು ಕಡಲೆ ಸೊಪ್ಪು ಅಂತ. ಆದರೆ ಅದು ತುಂಬ ಬಲ್ತಿರೋದ್ ಮೇಲೆ ಅದಕ್ಕೂ ಮುಂಚೆ ಅಂದರೆ ಎಳೆದಾಗಿದ್ದಾಗಲೇ ಈ ಥರ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಇರುತ್ತೆ ಸೊಪ್ಪನ್ನ. ಅಂದರೆ ಮುಂದೆ ಚಿಕ್ಕ ಚಿಗುರು ಮಾತ್ರ ಕಿತ್ಕೊಂಡು ಮಾಡೋದು ಇದನ್ನು. ಇದು ಯೂಶ್ವಲಿ ಇದು ಎಲ್ಲ ಕಡೆನೂ ಸಿಕ್ಕಲ್ಲ ಇದು. ಅಂದರೆ ಯಾರು ಇವಾಗ ಅವರು ಗದ್ದೆಲೆಲ್ಲ ಹಾಕಿರ್ತಾರೆ ಅಲ್ವಾ, ಅವ್ರು ಬೆಳೆದಿರ್ತಾರಲ್ಲ, ಅವರು ಮುಂದೆ ಚಿಗುರನ್ನ ಕಿತ್ಕೊಳ್ಳೋಕೆ ಬಿಡ್ತಾರೆ. ಸೊ ಆ ಥರ ಕಿತ್ಕೊಂಡು ಇದನ್ನ ಮಾಡೋದು. ಆಮೇಲೆ ಇನ್ನೊಂದೇನು ಅಂದರೆ, ಈ ಸೊಪ್ಪನ್ನ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ, ಇದನ್ನು ಕಿತ್ಕೊಂಡು ಬಂದಿದ್ದೀವಿ ಅಲ್ವಾ, ಇದನ್ನು ಕಿತ್ಕೊಂಡು ಬಂದಮೇಲೆ ಇದನ್ನು ತೊಳೆಯಲ್ಲ. ಏನಕ್ಕೆ ಅಂದರೆ ತೊಳೆದ್ರೆ ಇದ್ರದ್ದು ಸ್ವಾದ ಹೊಟ್ಟೋಗುತ್ತೆ ಅಂತೇಳಿ ತೊಳೆಯಲ್ಲ. ಬದಲಿಗೆ ಏನು ಮಾಡ್ತೀವಿ ಅಂದರೆ, ಈ ಸೊಪ್ಪಿಗೆ ಸ್ವಲ್ಪ ಆ ರಾಗಿ ಹಸಿಟ್ಟನ್ನ ಉದುರಿಸಿದ್ರೆ, ಅಂದರೆ ಆ ರಾಗಿ ಹಸಿಟ್ಟನ್ನ ಸೊಪ್ಪನ್ನ ಒಂದು ಪೇಪರ್ ಮೇಲೆ ಹಾಕಿ ಅದ್ರ ಮೇಲೆ ರಾಗಿ ಹಿಟ್ಟು ಹಾಕಿ ಚೆನ್ನಾಗಿ ಅದನ್ನು ಒದರಿದ್ರೆ ಅದರಲ್ಲಿರೋ ಹುಳ ಎಲ್ಲ ಬಂದ್ಬಿಡುತ್ತೆ ಅಂಥೇಳಿ ಈ ಥರ ಮಾಡೋದು. ಇವಾಗ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಮೇಲೆ ಇವಾಗ ಒಂದು ಕುಕ್ಕರಲ್ಲಿ ಸ್ವಲ್ಪ ನೀರು ಹಾಕಿ ಅದಕ್ಕೆ ಅವರೆಕಾಳು ಹಾಕಿ ಅವರೆಕಾಳನ್ನ ಮೊದಲು ಬೇಯಿಸ್ಕೋಬೇಕು ಚೆನ್ನಾಗಿ. ಒಂದೆರಡು ವಿಷಲ್ ಕೂಗಿದ್ಮೇಲೆ ಅವರೆಕಾಳು ಸಪ್ರೇಟ್ ಹಾಕೋಬೋದು. ಇದು ಸೊಪ್ಪು ತುಂಬ ಎಳೆದಾಗಿರೋದ್ರಿಂದ ಇದನ್ನೇನು ಕುಕ್ಕರ್ಗೆ ಹಾಕಿ ಕೂಗ್ಸೋ ಅವಶ್ಯಕತೆ ಇಲ್ಲ. ಬರೀ ನೀರು ಹಾಕಿನೇ ಹಾಗೇನೆ ಒಲೆ ಮೇಲಿಟ್ಟರೆ ಒಂದು 5-10 ನಿಮಿಷಕ್ಕೆಲ್ಲ ಬೆಂದೋಗ್ಬಿಡುತ್ತೆ ಅದು. ಹಾಗಾಗಿ ನಾವೇನು ಕುಕ್ಕರ್ಗೆ ಹಾಕ್ತಾಯಿಲ್ಲ ಇದನ್ನು. ಸೊ ಇವಾಗ ಅವರೆಕಾಳು ಬೇಯಿಸಿರೋದೇ ನೀರಿತ್ತಲ್ವ, ಅದೇ ನೀರಿಗೆ ಇವಾಗ ನಾವೇನು ಸೊಪ್ಪನ್ನ ಮುಂದೆ ಎಲ್ಲ ನೀಟಾಗಿ ಕಿತ್ಕೊಂಡು ರೆಡಿ ಇಟ್ಕೊಂಡಿದ್ದೀವಲ್ಲ ಕ್ಲೀನ್ ಮಾಡಿ, ಇವಾಗ ಆ ಸೊಪ್ಪನ್ನ ಹಾಕಿ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀವಿ. ನೀವು ಇದನ್ನು ಬೇಯಿಸ್ಕೊಳ್ಳುವಾಗ ಒಂದು ಸ್ವಲ್ಪ ಉಪ್ಪು ಕೂಡ ಹಾಕಿರಿ. ನಂದು ಹಳೆ ವೀಡಿಯೋಲ್ಲಿ ನಾನು ತೊಗರಿಕಾಯಿ ಉಪ್ಸಾರು ಜೊತೆಗೆ ಒಂದು ಉಪ್ಸಾರು ಖಾರ ಮಾಡೋದು ಹಾಕಿದ್ದೆ. ಅಂದರೆ ಅದನ್ನು ಮೆಣಸಿನ್ಕಾಯಿ ಮತ್ತು ಟೊಮೊಟೊ ಬೇಯಿಸ್ಕೊಂಡು ಮಾಡೋದು. ಆದರೆ ಇದು ಇನ್ನೊಂದು ಥರ ವೆರೈಟಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಈ ವೆರೈಟಿ ಕೂಡ ನಿಮಗೂ ತೋರಿಸ್ತಾ ಇದ್ದೀನಿ. ಇದ್ರಲ್ಲಿ ನಾವೇನು ಮಾಡ್ತೀವಿ ಅಂದರೆ ಮೆಣಸಿನ್ಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೋತೀವಿ. ಜೊತೆಗೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂದರೆ ಇದಕ್ಕೆ ಕೊಬ್ಬರಿ ಕೂಡ ಯೂಸ್ ಮಾಡ್ತೀವಿ ಇಲ್ಲಿ ನಮ್ಮ ಮನೇಲಿ. ಇದು ಅತ್ತೆ ಮನೇಲಿ ಈ ಥರ ಮಾಡೋದು. ಈ ಉಪ್ಸಾರು ಖಾರ ರೆಸಿಪಿಗೆ ಮೆಣಸಿನ್ಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಜೊತೆಗೆ ಮೆಣಸು, ಜೀರಿಗೆ, ಉಪ್ಪು, ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಹುಣಸೆಹಣ್ಣನ್ನು ನೀರಲ್ಲಿ ಚೆನ್ನಾಗಿ ನೆನೆಸ್ಕೊಂಡು ಅದು ರಸ ಜೊತೆಗೆ ಕೊತ್ತಂಬರಿ ಸೊಪ್ಪು ಮತ್ತು ಕೊಬ್ಬರಿ ಹಾಕಿ ರುಬ್ಕೋಬೇಕು. ಇದಕ್ಕೆ ಹುಚ್ಚೆಳ್ಳು ಕೂಡ ಹಾಕ್ತಾರೆ, ಅದು ಹಾಕಿದ್ರೆ ಇನ್ನೂ ಒಂಥರ ಟೇಸ್ಟ್ ಫ್ಲೇವರ್ ಎಲ್ಲ ಚೇಂಜ್ ಇರುತ್ತೆ. ಈಗ ನೋಡಿ ಸೊಪ್ಪು ಒಂದು 5-10 ನಿಮಿಷಕ್ಕೇ ಚೆನ್ನಾಗಿ ಬೆಂದೋಗಿದೆ ಅದು. ಈಗ ಇದೇ ಸೊಪ್ಪು ಬೆಂದೋಗಿದೆ ಅಲ್ವಾ, ಇದಕ್ಕೇ ಈಗ ನಾವು ಆಗಲೇ ಬೇಯಿಸಿಟ್ಕೊಂಡಿರೋ ಅವರೆಕಾಯಿನೂ ಕೂಡ ಹಾಕಿ ಒಂದು 5 ನಿಮಿಷ ಆದಮೇಲೆ ನಾವು ಇದನ್ನು ಸೋರಾಕಬೇಕು. ಈಗ ನಾವು ಮೆಣಸಿನ್ಕಾಯಿ ಫ್ರೈ ಮಾಡ್ಕೊಂಡಿರ್ತೀವಲ್ವ, ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಎಲ್ಲ ಸಿಡಿದ ಮೇಲೆ ಒಂದೆರಡು ಮೂರು ಮೆಣಸಿನ್ಕಾಯಿ ಜೊತೆಗೆ ಇದಕ್ಕೆ ಸೊಪ್ಪಿನ ಪಲ್ಯಕ್ಕೆ ನಾವೇನಪ್ಪ ಅಂದರೆ ಮೊದಲೇ ಕಾಯಿ ಹಾಕಿ, ಅಂದರೆ ಎಣ್ಣೆಗೇ ಕಾಯಿನ ತುರಿದಿಟ್ಕೊಂಡಿರೋ ಕಾಯಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದ್ರಿಂದ ನೀವು ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಇಡ್ಬೋದು ಪಲ್ಯನ. ಎಲ್ಲ ಪಲ್ಯಗೂ ನೀವು ಹೀಗೆ ಮಾಡ್ಬೋದು. ಸೊ ಆ ಬಿಸಿಲಿದ್ರೂ ಕೂಡ ಆ ಪಲ್ಯ ಅಳ್ಸಲ್ಲ ಆವಾಗ.
ಈಗ ಕಾಯಿ ಸ್ವಲ್ಪ ಫ್ರೈ ಆದಮೇಲೆ ಇವಾಗ ನಾವೇನು ಆವಾಗಲೇ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀವಲ್ವ ಸೊಪ್ಪು ಮತ್ತು ಕಾಳನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕಡಲೆ ಸೊಪ್ಪಿನ ಪಲ್ಯ ರೆಡಿ ಆಯಿತು. ಇದ್ರ ಟೇಸ್ಟ್ ಮಾತ್ರ ನಿಜವಾಗ್ಲೂ ಸೂಪರಾಗಿರುತ್ತೆ. ಅದು ಇದು ಇವಾಗ ಸೀಸನ್ ಬೇರೆ, ನವೆಂಬರ್ ಡಿಸೆಂಬರ್ ಜನ್ವರಿಲೇ ಸೀಸನ್ ಇರೋದ್ರಿಂದ ಸಖತ್ತಾಗಿರುತ್ತೆ ಟೇಸ್ಟ್ ಕೂಡ. ಇವಾಗ ಕಡಲೆ ಸೊಪ್ಪಿನ ಪಲ್ಯ, ಕಡಲೆ ಸೊಪ್ಪಿನ ಉಪ್ಸಾರು ಜೊತೆಗೆ ಉಪ್ಸಾರು ಖಾರ ಕೂಡ ರೆಡಿ ಆಯಿತು. ನಾನು ಲಾಸ್ಟ್ ವಿಡಿಯೋದಲ್ಲಿ ತೊಗರಿಕಾಯಿ ಉಪ್ಸಾರು ಮಾಡುವಾಗ ಸ್ವಲ್ಪ ಹಾಲು ಹಾಕಬೇಕು ಅಂತ ಹೇಳಿದ್ದೆ. ಆವಾಗ ಒಂದು ಹೇಳೋದು ಮರ್ತೋಗಿದ್ದೆ. ಏನಪ್ಪ ಅಂದರೆ, ನೀವು ಹಸಿ ಕಾಳು ಸಾಂಬಾರು ಮಾಡಿದಾಗ, ಉಪ್ಸಾರು ಮಾಡಿದಾಗ ಮಾತ್ರ ಅದಕ್ಕೆ ಹಾಲು ಹಾಕಬೇಕು. ಅಂದರೆ ತೊಗರಿಕಾಯಿ, ಅವರೆಕಾಯಿ ಜೊತೆಗೆ ಈ ಅಲಸಂದೆಕಾಯಿ, ಅಂದರೆ ತಗಣಿಕಾಳು, ಹಸಿ ಅಲಸಂದೆ ಅಂತ ಏನು ಹೇಳ್ತೀವಿ ಆ ಥರದ್ದು ಮಾಡಿದಾಗ ಮಾತ್ರ ಅದಕ್ಕೆ ಸ್ವಲ್ಪ ಹಾಲು ಹಾಕಬೇಕು ಹೊರತು ಒಣಗಿರೋ ಕಾಳು ಉಪ್ಸಾರು ಮಾಡಿದ್ರೆ ಅದಕ್ಕೆ ಹಾಲು ಹಾಕೋಗಿಲ್ಲ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ತಪ್ಪದೇ ಮನ್ವಿತಾ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.